ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶ ಚತುರ್ಥಿ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗಣಪತಿಗೆ ಯಾವ ಹೂಗಳನ್ನು ಅರ್ಪಿಸಬೇಕು, ಯಾವ ಪತ್ರೆಯನ್ನು ಅರ್ಪಿಸಬೇಕು, ಜೊತೆಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಗಣಪತಿಗೆ ಪ್ರಿಯವಾಗಿರುವಂಥ ನೈವೇದ್ಯಗಳು ಯಾವುದು, ಯಾವ ದೀಪಾರಾಧನೆಗಳನ್ನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ಈಗಾಗಲೇ ಗಣೇಶ ಚತುರ್ಥಿ ದಿವಸ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಪೂಜಾ ವಿಧಾನವನ್ನು ಕೂಡ ಸರಳವಾಗಿ ಆ ಪದ್ಧತಿ ಇಲ್ಲದೆ ಇರೋರು ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ತಿಳಿಸಿದ್ದೀನಿ. ನನ್ನ ಚಾನಲಲ್ಲಿ ವಿಡಿಯೋ ಇದೆ, ನೀವು ಬೇಕಿದ್ದರೆ ಚೆಕ್ ಮಾಡ್ಕೊಬೋದು. ಇನ್ನು ಮನೆಗೆ ಗಣಪತಿ ಹಾಗೆ ಗೌರಿ ಮೂರ್ತಿಯನ್ನು ತೊಗೊಂಡು ಬಂದು ಪೂಜೆ ಮಾಡೋರು ಮೂರ್ತಿಯನ್ನು ತೊಗೊಂಡು ಬರೋದಕ್ಕೆ ಹೋಗೋಕ್ಕೆ ಮುಂಚೆನೇ ಮನೆಯಿಂದನೇ ಅಕ್ಕಿ ಗರಿಕೆ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ತೊಗೊಂಡೋಗ್ಬೇಕಾಗತ್ತೆ. ಆನಂತರ ಅಲ್ಲಿ ಹೋಗಿ ಚೆನ್ನಾಗಿರುವಂಥ ಮೂರ್ತಿಯನ್ನು, ಅಂದರೆ ಮುಖ ಚೆನ್ನಾಗಿ ಕಳೆ ಇರ್ತಕ್ಕಂಥದ್ದು, ಹಾಗೆ ಯಾವುದೇ ರೀತಿಯಾದಂಥ ಭಿನ್ನ ಆಗದೇ ಇರುವಂಥ ಮೂರ್ತಿಗಳನ್ನು ಮನೆಗೆ ತೊಗೊಂಡು ಬರಬೇಕು. ತೊಗೊಂಬರೋದಕ್ಕಿಂತ ಮುಂಚೆ ಆ ಮೂರ್ತಿಯನ್ನು ಒಂದು ಶುದ್ಧವಾಗಿರುವಂಥ ಬಟ್ಟೆಯಿಂದ ಕವರ್ ಮಾಡಿ, ಹಾಗೆ ನೀವು ಅಕ್ಕಿ ತೊಗೊಂಡೋಗಿರ್ತೀರಲ್ಲ ಅದ್ರ ಮೇಲೆ ಇಟ್ಕೊಂಡು ಮನೆಗೆ ತೊಗೊಂಡು ಬರಬೇಕು. ಒಳಗಡೆ ಬರೋಕ್ಕಿಂತ ಮುಂಚೆ ಆರತಿಯನ್ನು ಮಾಡಿ ಅನಂತರ ಮನೆ ಒಳಗಡೆ ಗಣಪತಿ ಹಾಗೆ ಗೌರಮ್ಮನ ಮೂರ್ತಿಯನ್ನು ತೊಗೊಂಡು ಬರಬೇಕಾಗತ್ತೆ. ಇನ್ನು ಹಬ್ಬದ ದಿವಸ ನೀವು ವ್ರತವನ್ನು ಮಾಡೋದಾದರೆ ಸ್ವರ್ಣಗೌರಿ ಹಬ್ ಅಂದರೆ ಗೌರಿ ಹಬ್ಬದ ದಿವಸನೇ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತೀರ. ಅಥವಾ ನಾವು ವ್ರತ ಮಾಡಲ್ಲ, ಬರೀ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಗಣಪತಿ ಹಬ್ಬದ ದಿವಸನೇ ಗೌರಿ ಹಾಗೆ ಗಣೇಶನ ಇಬ್ಬರನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಯಾವ ಜಾಗದಲ್ಲಿ ದೇವರನ್ನು ಕೂರಿಸ್ತೀರೋ ಅಂತಂದರೆ ದೇವ್ರ ಮನೇಲಾಗಿರ್ಬೋದು ಅಥವಾ ಸಪ್ರೇಟ್ ಟೇಬಲ್ ಅಥವಾ ಮಂಟಪದಲ್ಲಿ ಕೂರಿಸೋದಾದರೆ ಅಲ್ಲೆಲ್ಲ ಸ್ವಚ್ಛ ಮಾಡಿಕೊಂಡು ತೋರಣವನ್ನು ಕಟ್ಟಿ, ಬಾಳೆಕಂಬವನ್ನು ಕಟ್ಟಿ, ರಂಗೋಲಿಯನ್ನು ಹಾಕಿ ಅದರ ಮೇಲೆ ಅಕ್ಕಿ ಇರುವಂಥ ತಟ್ಟೆಯನ್ನು ಇಟ್ಟು ಅದರ ಮೇಲೆ ನೀವು ತಂದಿರುವಂಥ ಗಣಪತಿ ಹಾಗೆ ಗೌರಮ್ಮನ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು. ಅನಂತರ ಗೌರಿಗೆ ಬಾಗಿನವನ್ನು ಇಡಬೇಕು. ಗಣಪತಿಗೆ ಶಲ್ಯ ಹಾಗೆ ಪಂಚೆಯನ್ನು ತಂದಿದ್ರೆ ಅದನ್ನು ಕೂಡ ಹಾಕಬೇಕು. ಗಣಪತಿಗೆ ಗಂಧ, ಅರ್ಶಿನ, ಕುಂಕುಮ, ಚಂದನದಿಂದ ಅಲಂಕಾರ ಮಾಡಿ ವಿಭೂತಿಯಿಂದನೂ ಕೂಡ ಅಲಂಕಾರವನ್ನು ಮಾಡಬೇಕು. ಅನಂತರ ಎಕ್ಕದ ಹೂವಿನ ಹಾರವನ್ನು ಹಾಕಬೇಕು, ಜನಿವಾರವನ್ನು ಹಾಕಬೇಕು, ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗಣಪತಿಗೆ ಇಪ್ಪತ್ತ ಒಂದು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿದ್ರೆ ತುಂಬಾ ಶ್ರೇಷ್ಠ. ಅದರಲ್ಲೂ ಅದರಲ್ಲೂ ಗಣಪತಿಗೆ ಕೆಂಪು ಬಣ್ಣದ ಗೆಜ್ಜೆ ವಸ್ತ್ರವನ್ನು ಇಪ್ಪತ್ತೊಂದು ಹಾಕಿದ್ರೆ, ಗೌರಮ್ಮನಿಗೆ ಹಳದಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ಹದಿನಾರು ಎಳೆಯಲ್ಲಿ ಹಾಕಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಗಣಪತಿ ಪೂಜೆಯನ್ನು ಗಂಡು ಮಕ್ಕಳು ಮಾಡ್ತಾರೆ ಹೆಚ್ಚಾಗಿ. ಗಣಪತಿ ಪೂಜೆಯನ್ನು ಮಾಡುವವರು ಇಪ್ಪತ್ತೊಂದು ಗಂಟು ಹಾಗೆ ಇಪ್ಪತ್ತೊಂದು ಎಳೆಯ ವ್ರತದ ದಾರವನ್ನು ತಯಾರು ಮಾಡಿ ಅದನ್ನು ಕೈಗೆ ಕಟ್ಕೊಳ್ಬೇಕಾಗತ್ತೆ. ಇನ್ನು ಗಣಪತಿಗೆ ಪ್ರಿಯವಾಗಿರುವಂಥ ತುಂಬೆ ಹೂವು, ಕಣಗ್ಲೆ ಹೂವು, ಕೆಂಪು ದಾಸವಾಳದ ಹೂವು, ಗರಿಕೆ, ಬಿಲ್ವಪತ್ರೆ, ಎಕ್ಕದ ಹೂವು, ಹಾಗೆ ಇಪ್ಪತ್ತೊಂದು ಹೆಸರುಗಳನ್ನು ಹೇಳ್ಕೊಂಡು ಇಪ್ಪತ್ತೊಂದು ಪತ್ರೆಗಳನ್ನು ಅರ್ಪಿಸ್ಬೇಕಾಗತ್ತೆ. ಮರ್ಗ, ದವನ, ಮಂಜುಪತ್ರೆ, ಪನ್ನೀರ್ ಪತ್ರೆ, ಎಕ್ಕದ ಎಲೆ, ಬಿಲ್ವಪತ್ರೆ, ತುಳಸಿ ಪತ್ರೆ, ಈ ರೀತಿ ಅವುಗಳನ್ನು ಕೂಡ ಒಂದೊಂದೇ ಪತ್ರೆಗಳನ್ನು ಹಾಕಿ ಒಂದೊಂದೇ ವಿನಾಯಕನ ಹೆಸರುಗಳನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಹಾಗೆ ಬಿಡಿ ಹೂಗಳಿಂದನೂ ಕೂಡ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಮನೆಯಲ್ಲಿ ಗಣಪತಿಯ ಚಿಕ್ಕ ವಿಗ್ರಹ ಇಟ್ಕೊಂಡಿದ್ರೆ ಅದಕ್ಕೆ ಅಭಿಷೇಕವನ್ನು ಕೂಡ ನೀವು ಮಾಡಬೇಕಾಗತ್ತೆ. ವಿಗ್ರಹ ಇಲ್ಲದೇ ಇದ್ದರೆ ನೀವು ತಂದಿರೋವಂಥ ಮೂರ್ತಿಗೆ ಎಲ್ಲ ಪಂಚಾಮೃತದಲ್ಲಿ ಒಂದು ಹೂವನ್ನು ಅದ್ದಿ ಅದನ್ನು ಪ್ರೋಕ್ಷಣೆ ಮಾಡಿದ್ರೂ ಕೂಡ ಸಾಕಾಗತ್ತೆ. ಇನ್ನು ದೀಪಗಳನ್ನು ಹಚ್ಕೊಂಡು ಧೂಪವನ್ನು ತೋರಿಸಿ ಗಣಪತಿಯನ್ನು ಪೂಜೆಗೆ ಆವಾಹನೆ ಮಾಡಬೇಕು. ಅನಂತರ ಗಣಪತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಬಿಡಿ ಹೂಗಳಿಂದಾಗಲಿ ಅಕ್ಷತೆಯಿಂದ, ಅದರಲ್ಲೂ ಕೆಂಪು ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು. ಅಥವಾ ನಾನು ಹೇಳಿದ್ನಲ್ವ, ವಿವಿಧ ರೀತಿಯಾದಂತಹ ಪತ್ರೆಗಳು, ಆ ಪತ್ರೆಗಳನ್ನು ಅರ್ಪಿಸಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಎಲ್ಲ ಮುಗಿದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ಅನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಏನೇನು ಮಾಡ್ಬೋದು ಗಣೇಶ ಚತುರ್ಥಿಗೆ ಅಂತಂದರೆ ಕರ್ಜಿಕಾಯಿ ಮಾಡ್ಬೋದು, ಕಡುಬು ಮಾಡ್ಬೋದು, ಮೋದಕ ಮಾಡ್ಬೋದು, ಕಡಲೆಕಾಳು ಉಸ್ಲಿ ಮಾಡ್ಬೋದು, ಮೊಸರನ್ನ ಮಾಡ್ಬೋದು, ಪಂಚಕಜ್ಜಾಯ ಮಾಡ್ಬೋದು, ಲಾಡು ಮಾಡ್ಬೋದು. ಅದನ್ನು ಹೊರತುಪಡಿಸಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡಿಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಹಣ್ಣು ಕಾಯನ್ನು ಇಟ್ಟು ಕೂಡ ನೀವು ನೈವೇದ್ಯವನ್ನು ಮಾಡ್ಬೋದು. ನೈವೇದ್ಯ ಆದ ನಂತರ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು, ಒಂದು ತುಪ್ಪದ ಬತ್ತಿ ಹಚ್ಕೊಂಡಾದರೂ ಆರತಿ ಮಾಡ್ಬೋದು. ಮೂರು ಅಥವಾ ಐದು ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿ ಮಾಡಿ ಅನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿಯನ್ನು ಮನೆಯವರೆಲ್ಲ ತಗೊಂಡು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮೂರು ಸಲ ಪ್ರದಕ್ಷಿಣೆ ಹಾಕಿ ಆ ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಹೂವನ್ನು ದೇವರ ಹತ್ರ ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಆ ಗಣಪತಿ ಹತ್ರ ಕೇಳ್ಕೊಳ್ಳಿ. ಅನಂತರ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನೀವು ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. ದೃಷ್ಟಿ ಆರತಿಯನ್ನು ಮಾಡಬೇಕು. ಪೂಜೆ ಆದ ನಂತರನೂ ಒಂದು ಸಲ ದೃಷ್ಟಿ ಆರತಿಯನ್ನು ಮಾಡಬೇಕು. ಹಾಗೆ ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆನೂ ಕೂಡ ಆರತಿಯನ್ನು ಮಾಡಿ ಆನಂತರ ನೀವು ವಿಸರ್ಜನೆಯನ್ನು ಮಾಡಬೇಕು. ಇನ್ನು ವಿಸರ್ಜನೆಯನ್ನು ಕೆಲವೊಬ್ಬರು ಯಾವತ್ತು ಕೂರಿಸಿರ್ತಾರೋ ಅವತ್ತಿನ ದಿವಸನೇ ವಿಸರ್ಜನೆ ಮಾಡ್ತಾರೆ. ಇನ್ನು ಕೆಲವರು ಮೂರು ದಿವಸ ಇಟ್ಕೊಂಡು ಅಥವಾ ಐದು ದಿವಸ ಇಟ್ಕೊಂಡು ವಿಸರ್ಜನೆಯನ್ನು ಮಾಡ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವ ದಿನ ವಿಸರ್ಜನೆಯನ್ನು ಮಾಡ್ತೀರೋ ಅವತ್ತಿನ ದಿವಸ ರಾಹುಕಾಲವನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಗಣಪತಿ ಹಬ್ಬದ ದಿವಸ ಯಾವುದೇ ಕಾರಣಕ್ಕೂ ಚಂದ್ರನ ದರ್ಶನ ಮಾಡಬೇಡಿ. ಅಪ್ಪಿತಪ್ಪಿ ನೀವೇನಾದರೂ ಅವತ್ತಿನ ದಿವಸ ಚಂದ್ರನನ್ನು ನೋಡಿಬಿಟ್ರೆ ನೀವು ಮಾಡದೇ ಇರುವಂಥ ತಪ್ಪಿಗೆ ಅಪಮಾನವನ್ನು ನೀವು ಅನುಭವಿಸ್ಬೇಕಾಗತ್ತೆ. ಇನ್ನು ಗಣೇಶ ಚತುರ್ಥಿಯ ಪ್ರಯುಕ್ತವಾಗಿ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಹಾಗೆ ಎಕ್ಕದ ಎಲೆಯ ಮೇಲೆ ಐದು ಮುಖದ ಅಂದರೆ ಪಂಚಮುಖದ ದೀಪವನ್ನು ಹಚ್ಚಿ ಕೂಡ ನೀವು ದೀಪಾರಾಧನೆಯನ್ನು ಮಾಡ್ಬೋದು. ಸೊ ಈ ರೀತಿಯಾಗಿ ಸರಳವಾಗಿ ನೀವು ಗಣೇಶ ಚತುರ್ಥಿ ಹಬ್ಬವನ್ನು ಅಥವಾ ವ್ರತವನ್ನು ಸರಳವಾಗಿ ಮನೆಯಲ್ಲಿ ಆಚರಣೆ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.